ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಇಂದು Sajjanangu Manuja ಕಾರ್ಯಕ್ರಮದಲ್ಲಿ ರಾಮಾವತಾರದ ಮುಂದಿನ ಭಾಗವನ್ನು ಆನಂದಿಸೋಣ. ಹಿಂದೆ ನಾನು ನಿಮಗೆ ಹೇಳಿದ್ದೆ, ಪುತ್ರಕಾಮೇಷ್ಟಿ ಯಜ್ಞವನ್ನು ಮಾಡ್ತಾನೆ ದಶರಥ. ಏತಸ್ಮಿನ್ನಂತರೇ ವಿಷ್ಣುಪಯಾತೋ ಮಹಾದ್ಯುತಿ ಶಂಖಚಕ್ರ ಗದಾಪಾಣಿ ಪೀತಾವಾಸ ಜಗತ್ಪತಿ. ಜಗತ್ಪತಿಯಾದಂತಹ ಪರಮಾತ್ಮನು ಪ್ರತ್ಯಕ್ಷನಾಗಿ ಅಗ್ನಿಮುಖೇನ ಪಾಯಸವನ್ನು ಕೊಡ್ತಾನೆ. ಆ ಪಾಯಸವನ್ನು ತನ್ನ ಹೆಂಡತಿಗಳಿಗೆ ಕೊಡ್ತಾನೆ. ಕೊಟ್ಟ ಮೇಲೆ ಹನ್ನೆರಡು ತಿಂಗಳಾದ ಮೇಲೆ ಪುನರ್ವಸು ನಕ್ಷತ್ರದಲ್ಲಿ ರಾಮನು, ಪುಷ್ಯ ನಕ್ಷತ್ರದಲ್ಲಿ ಭರತನು, ಆಶ್ಲೇಷ ನಕ್ಷತ್ರದಲ್ಲಿ ಲಕ್ಷ್ಮಣ ಶತ್ರುಘ್ನರು ಕೂಡ ಜನಿಸ್ತಾರೆ ಅಂತ ಹೇಳಿ ನಾನು ಹೇಳಿದ್ದೆ. ನೋಡಿ, ಮುಂದಕ್ಕೆ ನಾವು ಬಹಳ ಸುಲಭವಾಗಿ ರಾಮಾವತಾರನ ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ, ವಿಶ್ವಾಮಿತ್ರರು ಕರ್ಕೊಂಡು ಹೋಗ್ತಾರೆ, ದಶರಥ ಕಳಿಸೋದಕ್ಕೆ ಇಷ್ಟಪಡೋದಿಲ್ಲ. ಅಲ್ಲಿಂದ ಕಳಿಸಿದ ಮೇಲೆ ಅವರಿಗೆ ತನ್ನ ಎಲ್ಲ ಬಲ ಬಲ ಅಂತ ಹೇಳಿ ಎಲ್ಲ ವಿದ್ಯೆಗಳನ್ನು ಕೂಡ ಅವರಿಗೆ ಕಲಿಸ್ತಾನೆ. ಅಹಲ್ಯೆಗೆ ಮೋಕ್ಷವಾಗ್ತದೆ. ಅಲ್ಲಿಂದ ಸೀತೆಯನ್ನು ಕರ್ಕೊಂಡು ಬರ್ತಾನೆ. ಕೈಕೇಯಿಗೆ ದುರ್ಬುದ್ಧಿ ಬರ್ತದೆ. ಕೈಕೇಯಿಗೆ ದುರ್ಬುದ್ಧಿ ಬಂದ ಮೇಲೆ ಅವ ಮಂಥರೆಯ ಮಾತನ್ನು ಕೇಳಿಕೊಂಡು ದಶರಥನ ವರ ಕೇಳಿ ರಾಮನ್ನ ಕಾಡಿಗೆ ಕಳಿಸ್ತಾಳೆ. ಕಾಡಿನಲ್ಲಿ ಮುಖ್ಯವಾದ ಅಂಗ ನೋಡಿ, ನಾವು ರಾಮಾಯಣವನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಒಂದು ಆಧ್ಯಾತ್ಮಿಕ ಒಂದು ಇಲ್ಲದೇ ಇದ್ರೆ ಬರೀ ಕಥೆಯಾಗಿ ಹೋಗ್ಬಿಡ್ತದೆ. ಆಧ್ಯಾತ್ಮಿಕವಾದಂತಹ ಇದರಲ್ಲಿ ಜಾನಕಿಯನ್ನು ಅಂದರೆ ಸೀತಾಮಾತೆಯನ್ನು ಆ ಒಂದು ಮಾಯಾ ಜಿಂಕೆಗೆ ಮೋಹಗೊಂಡು ರಾವಣ ಅಪಹರಿಸ್ತಾನೆ. ರಾವಣ ಅಪಹರಿಸಿದರೆ ಲಂಕೆ ಎಂಬ ಒಂದು ಜೈಲಿನಲ್ಲಿ ಇಡ್ತಾನೆ. ಜೈಲಿನಲ್ಲಿ ಇಟ್ಟರೆ ಅಲ್ಲಿಂದ ಹನುಮಂತ ಹೋಗಿ ಕಪಿಗಳ ಸೈನ್ಯದ ಸಹಾಯದಿಂದ ರಾವಣನ ಅದು ಒಂದು ಸ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಅಲ್ಲಿಂದ ಸೀತೆಯನ್ನು ಕರ್ಕೊಂಡು ಬರ್ತಾರೆ ಅಂತ ಹೇಳಿ ಇದು ಸುಲಭವಾಗಿ ಹೇಳಬಹುದಾದಂತಹ ಒಂದು ಕತೆ. ಆದರೆ ಇದರ ಅಂತರಾತ್ಮದಲ್ಲಿ ಗಾಯತ್ರಿ ಪ್ರತಿಪಾದ್ಯವಾದಂತಹ ಕತೆ ಇದೆ. ಏನಪ್ಪ ಅಂತಂದರೆ, ನಮ್ಮ ಜೀವನಕ್ಕೆ ಅಳವಡಿಸಿದರೆ ಈ ಶರೀರ ಅನ್ನತಕ್ಕಂಥ ಸಮುದ್ರದಲ್ಲಿ ನಮ್ಮ ಜೀವಾತ್ಮ ತಾನೇ ಬಂದಿಯಾಗಿದೆ. ಯಾತಕ್ಕೆ? ನಮ್ಮ ಜೀವನದಲ್ಲಿ ಮಾಯೆ ಬರ್ತದಲ್ಲ, ಆ ಮಾಯೆಗಳ ಒಳಗಾಗಿ ತನಗೆ ತಾನೇ ಬಂದಿಯಾಗಿದೆ. ಆ ಬಂದಿಯಾದಂತಹ ಜೀವದಲ್ಲಿ ವಿವೇಕ ಅನ್ನತಕ್ಕಂತಹ ಯಾವ ಅವಿವೇಕ ಮಾಯೆಯಾದರೆ ಅದೇ ಶರೀರದಲ್ಲಿ ವಿಭೀಷಣನಂಥ ಲಂಕೆಯಲ್ಲಿ ರಾವಣ ಹೇಗಿದ್ದನೋ ಅದೇ ರೀತಿಯಲ್ಲಿ ವಿಭೀಷಣ ಕೂಡ ಅಲ್ಲಿದ್ದಾನೆ. ಇದು ಒಂದು ಬಂಧ ಮೋಕ್ಷದ ಕಥೆ ಅಂತ ಕೂಡ ಹೇಳಬಹುದು ಅಂತ ನಮ್ಮ ನಾರಾಯಣಾಚಾರ್ಯರು ಹೇಳ್ತಾ ಇದ್ರು. ಯಾವ ರೀತಿನಪ್ಪ ಅಂತಂದರೆ, ಈ ಶರೀರ ಅನ್ನತಕ್ಕಂಥ ಸಮುದ್ರದಲ್ಲಿ ಮನಸ್ಸು ಮಾಯೆಗೆ ಸಿಕ್ಕಿ ಹಾಕಿಕೊಂಡು ತನ್ನ ನಿಜ ರೂಪವನ್ನು ಕಳ್ಕೊಂಡು ಆತ್ಮವನ್ನು ಪರಮಾತ್ಮನನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗದೆ ತಾನು ಬೇರೆಯ ಒಂದು ದುಷ್ಕಾರ್ಯಗಳಲ್ಲಿ ಕೆಡಗಿ ಅಲ್ಲಿಂದ ವಾಪಸ್ ಬರೋಕ್ಕಾಗದೆ ಹೋದರೆ, ಶಂಕರಾಚಾರ್ಯರು ಹೇಳ್ದಂಗೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ಸಾರೆ ಕೃಪಯಾಪಾರೆ ಪಾಹಿ ಮುರಾರೆ, ಆ ರೀ ಆ ರೀತಿಯಲ್ಲಿ ಇಲ್ಲೇ ತಿರುಗಬೇಕಾದಂಥ ಒಂದು ಪರಿಸ್ಥಿತಿ ಬರಬಹುದು. ಆದರೆ ಅದಕ್ಕೆ ಮೋಕ್ಷ ಕೂಡ ಇದೆ. ಆ ಯಾವ ಪರಮಾತ್ಮ ಕಪಿಗಳ ಜೊತೆಯಲ್ಲಿ ಒಂದು ಸೇತುವೆಯನ್ನು ಕಟ್ತಾನೆ, ಆ ಉಪ್ಪು ನೀರಿನಲ್ಲಿ, ಈ ಸಮುದ್ರದ ಈ ಮನಸ್ಸಿನ ಉಪ್ಪು ನೀರಿನಲ್ಲಿ ಈ ಆಧ್ಯಾತ್ಮಿಕವಾದ ವಿಚಾರ ಭಗವಂತನಲ್ಲಿ ಚಿರಭಕ್ತಿ ಮಾಯೆಯಿಂದ ಹೊರಗಾದರೆ ನಾವು ಆ ಸೇತುವೆಯ ಮೂಲಕ ಈ ಆತ್ಮಕ್ಕೆ ಮೋಕ್ಷವನ್ನು ತಂದುಕೊಡಬಹುದು ಅನ್ನೋ ರೀತಿಯಲ್ಲಿ ಕೂಡ ನಾವು ಆಲೋಚನೆ ಮಾಡಬಹುದು. ಇದು ಬಂಧ ಮೋಕ್ಷದ ಕಥೆ ಅಂತ ಹೇಳ್ತಾರೆ. ಇನ್ನೊಂದು ರೀತಿಯಲ್ಲಿ ಇದಕ್ಕೆ ಹೇಳಬೇಕು ಅಂದರೆ, ಸಾಮಾನ್ಯವಾಗಿ ಗುರು, ಒಬ್ಬ ಗುರುವಿನ ಅಗತ್ಯ ಇದೆ. ಪ್ರತಿಯೊಂದು ಜೀವನದಲ್ಲಿ ಒಂದು ಮೋಕ್ಷ ಸಿಕ್ಕಬೇಕಾದ್ರೆ ಗುರುವಿನ ಅಗತ್ಯ ಇದೆ ಅನ್ನೋ ರೀತಿಯಲ್ಲಿ, ಗುರುವಿನ ರೀತಿಯಲ್ಲಿ ನಮಗೆ ಇಲ್ಲಿ ಹನುಮಂತ, ಯಾಕೆ ಭಗವಂತ ಶ್ರೀರಾಮ ಇವಾಗ ನೋಡಿ ಹನುಮಂತನಿಗೆ ಸೀತೆ ಸಿಗ್ತಾನೆ ಅಂತ ಹೆಂಗೆ ಗೊತ್ತಿತ್ತು ಅವನಿಗೆ? ತಾನು ಉಂಗುರವನ್ನು ಹನುಮಂತನ ಕೈಗೆ ಕೊಡ್ತಾನೆ. ಯಾಕೆ ನಾಲ್ಕು ದಿಕ್ಕಿನಲ್ಲಿಯೂ ಕೂಡ ಸುಗ್ರೀವ ನಾಲ್ಕು ದಿಕ್ಕಿನಲ್ಲಿಯೂ ಕಳಿಸ್ತಾರೆ ಸೀತೆಯನ್ನು ಹುಡ್ಕೊಂಡು ಬನ್ನಿ ಅಂತ. ದಕ್ಷಿಣ ದಿಕ್ಕಿನಲ್ಲಿ ಹೋಗುವವನು ಹನುಮಂತ. ನೋಡಿ, ಇಲ್ಲಿ ಕೂಡ ಭಗವಂತ ನಾನು ಭಗವಂತ ಮನುಷ್ಯನಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾನೆ. ನಾವು ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಕೂಡ ಅರ್ಥ ಮಾಡ್ಕೊಳ್ಬೇಕು ರಾಮ ಶ್ರೀಮನ್ನಾರಾಯಣ ಭಗವಂತ ಅಂತ ಹೇಳಿ. ಹಾಗಾಗಿ ಸೀತೆ ಎನ್ನತಕ್ಕಂತಹ ನಮ್ಮ ಆತ್ಮವನ್ನು ಮಾಯೆ ಅನ್ನತಕ್ಕಂತಹ ರಾವಣ ಹೊತ್ತುಕೊಂಡು ಹೋದಾಗ ಹನುಮಂತ ಅನ್ನತಕ್ಕಂತಹ ಗುರುವಿನ ಸಹಾಯದಿಂದ ನಾವು ಲಂಕೆಯನ್ನು ಭೇದಿಸಿ ಪುನಃ ರಾಮನಲ್ಲಿ ಆ ಸೀತೆ ಅನ್ನತಕ್ಕಂಥ ಆತ್ಮ ರಾಮನಲ್ಲಿ ಬಂದು ಸೇರಿಕೊಳ್ಳೋ ಹಾಗೆ ಮಾಡಬಹುದು. ಅಂದರೆ ಇದು ನಮಗೂ ಕೂಡ ಅನ್ವಯ, ಈ ರೀತಿಯಲ್ಲಿ ಬದುಕಬೇಕು ಅಂತ ಹೇಳಿ ರಾಮಾಯಣದ ಒಂದು ಒಟ್ಟು ತಾತ್ಪರ್ಯ ನಮ್ಮ ನಿಜ ಜೀವನದಲ್ಲಿ ನಾವು ಈ ಮಾಯಾ ಲೋಕದಿಂದ ಹೇಗೆ ದೂರ ಉಳಿಬೇಕು. ಭಗವಂತ ಸಮುದ್ರದಲ್ಲಿ ಇಳಿದು ಬಂದು ಉಪ್ಪು ನೀರಿನಲ್ಲಿ ಸೇತುವೆ ಕಟ್ಟಿದಂತೆ ಉಪ್ಪು ಸಮುದ್ರದಲ್ಲಿ ಆದಂತಹ ನಮ್ಮ ಸಂಸಾರ ಸಾಗರದಲ್ಲಿ ಕೃಪೆ ಎಂಬ ಸೇತುವೆಯನ್ನು ಕಟ್ಟಿ ಕರುಣೆಯನ್ನು ನಿರೋಧಗೊಳಿಸಿ ನಮ್ಮನ್ನು ಈ ರಾವಣ ಎಂಬತಕ್ಕಂತಹ ಅಹಂಕಾರದಿಂದ, ವಿಭೀಷಣ ಅನ್ನತಕ್ಕಂತಹ ಒಂದು ವಿವೇಕದಿಂದ ನಮ್ಮನ್ನು ಪಾರು ಮಾಡ್ತಾನೆ ಅಂತ ಹೇಳಿ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಇದು ಆದ್ದರಿಂದ ಸ್ವಪ್ರಯತ್ನದಿಂದ ನನ್ನ ಸ್ವಂತ ಬುದ್ಧಿ ಚೆನ್ನಾಗೇ ಇರಬೇಕು, ಅದು ಸತ್ಯ. ಆದರೆ ಸ್ವಪ್ರಯತ್ನದಿಂದ ಮೋಕ್ಷ ಸಿಗುವುದಿಲ್ಲ. ಅದಕ್ಕೆ ಆ ಭಗವಂತನ ಕೃಪೆ ಅತ್ಯಗತ್ಯ. ಅವನ ಅವನು ಅವನ ಕರುಣಾ ಸೇತುವೆ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು ಅನ್ನೋದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಇದು ಇನ್ನೊಂದು ಭಾಗವಾಯಿತು. ರಾಮನ ಜನನವಾಯಿತು, ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದ ಅಂತ ಹೇಳಿದ್ವಿ ಅಲ್ವಾ. ಇಲ್ಲಿ ನಾವು ರಾಮನ ಅವತಾರವನ್ನು ಭೂಕೈಲಾಸ ಪಿಕ್ಚರ್ ನೋಡಿದರೆ ನಿಮಗೆ ಅರ್ಥವಾಗುತ್ತೆ. ಬಹಳ ಅದ್ಭುತವಾದಂತಹ ಒಂದು ಹಾಡು ಇದೆ ಅದರಲ್ಲಿ. ಆ ಹಾಡು ಏನಪ್ಪ ಅಂತಂದರೆ, ದ್ವಾರಪಾಲರ ಮರಳಿ ಬಳಿಗೊಯ್ವ ನೆಪವೋ, ಜಾರತನ ಸದೆ ಬಡಿವ ಸಂಭ್ರಮದ ನೆಪವೋ, ರಾಮನ ಅವತಾರ ರಘುಕುಲ ಸೋಮನ ಅವತಾರ. ಎಷ್ಟು ಚೆನ್ನಾಗಿ ಹೇಳಿದಾನೆ ನೋಡಿ. ದ್ವಾರಪಾಲಕರು ಜೈ ವಿಜಯರನ್ನು ಮತ್ತೆ ಪಡೆಯತಕ್ಕಂತಹ ಒಂದು ಆಸೆ ಇರಬಹುದು ಭಗವಂತನಲ್ಲಿ, ಅಥವಾ ಈ ರಾಕ್ಷಸರನ್ನ ಸಂಹಾರ ಮಾಡತಕ್ಕಂತಹ ಒಂದು ನೆಪ ಕೂಡ ಇರಬಹುದು. ಈ ಎರಡೂ ನೆಪಗಳಿಂದ ರಾಮನ ಅವತಾರವಾಯಿತು ಅಂತ. ರಾಮನ ಅವತಾರ ರಘುಕುಲ ಸೋಮನ ಅವತಾರ, ನಿರುಪಮ ಸಂಯಮ ಜೀವನ ಸಾರ, ಅಳಿವುದು ಭೂಮಿಗೆ ಭಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ. ಭೂಮಿಯ ಭಾರವನ್ನು ಇಳಿಸೋದಕ್ಕೋಸ್ಕರ ಹುಟ್ಟಿದ ಭಗವಂತ ಅಂತ ಹೇಳಿ ನಾವು ನೆನೆಸ್ಕೊಳ್ಬೇಕಾದಿದ್ದು. ದಾಶರಥಿಯ ದಿವ್ಯಾತ್ಮವ ತಳೆವ ಕೌಸಲ್ಯೆಯ ಪತಿರೆನಿತು ಪುನೀತ, ಲೇಸಿಗರೈವಹ ಜಾತರು ಮೂವರು, ಲೇಸಿಗರೈವಹ ಜಾತರು ಮೂವರು, ಲಕ್ಷ್ಮಣ ಶತ್ರುಘ್ನ ಭರತ ರಾಮನ ಅವತಾರ. ಕೌಸಲ್ಯೆ ಕೌಸಲ್ಯಗೆ ಅವಳು ಎಷ್ಟು ಪುನೀತೆ, ಅವನಿಗೆ ಮತ್ತೆ ಮೂರು ಜನ ಲಕ್ಷ್ಮಣ ಶತ್ರುಘ್ನ ಭರತರು ಹುಟ್ಟುತ್ತಾರೆ. ಇದು ಮುಖ್ಯವಾದ ಕಾರಣ ಏನು ಅಂದರೆ ನೋಡಿ, ವಿಶ್ವಾಮಿತ್ರ ಅವರನ್ನು ಕರ್ಕೊಂಡು ಹೋಗ್ತಾರೆ. ತ್ರಿಭುವನ ಪಾಲೆಗೆ ನೆಪ ಮಾತ್ರ. ತ್ರಿಭುವನ ಪಾಲ, ಅವನು ಮೂರು ಲೋಕವನ್ನು ಆಳ್ತಕ್ಕಂಥವನು ಶ್ರೀಮನ್ನಾರಾಯಣನಿಗೆ ವಿಶ್ವಾಮಿತ್ರ ಒಂದು ನೆಪ ಅಷ್ಟೇ. ತ್ರಿಭುವನ ಪಾಲಗೆ ನೆಪ ಮಾತ್ರ ವರಗುರು ವಿಶ್ವಾಮಿತ್ರ, ಅಭಯ ಅಹಲ್ಯೆಗೆ ನೀಡುವ ಪಾತ್ರ.
ಅಭಯ ಅಹಲ್ಯೆಗೆ ನೀಡುವ ಪಾತ್ರ, ಧರಿಸುವ ಹರಿಸುವ ಗಾತ್ರ ರಾಮನ ಅವತಾರ. ಆ ಪರಮಾತ್ಮ ನೆಪವನ್ನು ಮಾಡಿಕೊಂಡು ಈ ಭೂಮಿಯ ಭಾರ ಇಳಿಸೋದಕ್ಕೋಸ್ಕರ ತಾನು ಹುಟ್ಟಿ ಬಂದ ಅಂತ ಹೇಳಿ ಇಲ್ಲಿ ಈ ಶ್ಲೋ ಈ ಈ ಹಾಡಿನಲ್ಲಿ ಬಹಳ ಅದ್ಭುತವಾಗಿ ವಿವರಿಸಿದ್ದಾರೆ. ಮುಂದೆ ಮೂರು ಮಕ್ ನಾಲ್ಕು ಮೂರು ಮಕ್ಕಳ ಮಕ್ಕಳಾಗ್ತಾರೆ. ಆ ಮಕ್ಕಳಲ್ಲಿ ಈ ಮಕ್ಕಳು ಹೇಗಪ್ಪ ಅಂತಂದರೆ ನೋಡಿ, ಸಣ್ಣ ಮಗು ಮಕ್ಕಳು, ಆ ಮಕ್ಕಳು ಇರ್ತಕ್ಕಂಥ ಸಮಯದಲ್ಲಿ ಎಲ್ಲರನ್ನೂ ತೊಟ್ಲಲ್ಲಿ ಮಲಗಿಸ್ತಾರಂತೆ. ತೊಟ್ಲಲ್ಲಿ ಮಲಗಿಸಿದ್ರೆ ರಾಮಸ್ಯ ಲೋಕರಾಮಸ್ಯ ಭ್ರಾತೇರ್ಜುಷ್ಟಸ್ಯ ನಿಶಃ ಸರ್ವಪ್ರಿಯಕರಸ್ತಸ್ಯ ರಾಮಸ್ಯಾಪಿ ಶರೀರತಃ. ರಾಮನ ಶರೀರವೇ ಅನ್ನೋ ಥರ ಹುಟ್ಟಿದನಂತೆ ಲಕ್ಷ್ಮಣ. ಅಂದರೆ ಅವನಿಗೂ ಇವನಿಗೂ ಬೇರೆ ವ್ಯತ್ಯಾಸನೇ ಇಲ್ಲ. ಲಕ್ಷ್ಮಣೋ ಲಕ್ಷ್ಮೀ ಸಂಪನ್ನೋ ಬಹಿಪ್ರಾಣ ಯುವಾಪರಃ. ಅವನ ಶರೀರ, ಅವನು ಬಹಿಪ್ರಾಣ, ಹೊರಗಡೆ ಇರತಕ್ಕಂತಹ ರಾಮನ ಪ್ರಾಣ ಅನ್ನೋ ರೀತಿಯಲ್ಲಿ ಇದ್ದಾನೆ. ನಚತೇನ ವಿನಾ ನಿದ್ರಾಂ ಲಭತೆ ಪುರುಷೋತ್ತಮ. ಅವನಿಗೆ ಪರಮಾತ್ಮ ಇಲ್ಲದೆ ನಿದ್ರೆನೇ ಬರೋದಿಲ್ವಂತೆ. ಇದಕ್ಕೆ ಒಂದು ಇದರಲ್ಲಿ ಕೂಡ ಹೇಳ್ತಾರೆ, ಬಹಳ ಚೆನ್ನಾಗಿದೆ. ಒಂದು ಸತಿ ಏನಾಗತ್ತೆ, ರಾಮ ಲಕ್ಷ್ಮಣ ಎಲ್ಲರನ್ನೂ ಕೂಡ ತೊಟ್ಟಿಲಲ್ಲಿ ಮಲಗಿಸಿರ್ತಾರೆ. ಒಂದು ದಿವಸ ಲಕ್ಷ್ಮಣ ಎಷ್ಟು ಹತ್ತರು ಎಷ್ಟು ಅಳ್ತಾನೆ ಅಂತಂದರೆ ಅವನಿಗೆ ನಿದ್ರೆನೇ ಬರೋದಿಲ್ವಂತೆ. ಎಲ್ಲರೂ ಗಾಬರಿ ಆಗ್ಬಿಡ್ತಾರೆ, ಏನು ಕಾಯಿಲೆನೋ ಏನೋ ಇವನಿಗೆ, ಯಾತಕ್ಕೆ ಈ ಥರ ಮಗು ಅಳ್ತಾ ಇದೆ ಅಂತ ಹೇಳಿ ಬಹಳ ಕಷ್ಟಪಟ್ಟು ಸಮಾಧಾನ ಪಡಿಸೋಕೆ ನೋಡ್ತಾರೆ. ಏನಂದ್ರೂ ಸಮಾಧಾನ ಆಗೋದಿಲ್ಲ. ಆಮೇಲೆ ಪಂಡಿತರನ್ನು ಕೇಳ್ತಾರೆ, ಜಾತಕದಲ್ಲಿಯೂ ಯಾವುದು ತೊಂದರೆ ಇಲ್ವಲ್ಲ ಅಂದರೆ, ಆವಾಗ ಗುರುಗಳು ವಸಿಷ್ಠರು ಬಂದುಬಿಟ್ಟು ಆ ಮಗುವನ್ನು ಎತ್ಕೊಂಡು ರಾಮನ ಕಾಲಿನ ಕಡೆಯಲ್ಲಿ ತೊಟ್ಲಿನಲ್ಲಿ ಮಲಗಿಸ್ತಾರಂತೆ. ತಕ್ಷಣ ತಕ್ಷಣ ಲಕ್ಷ್ಮಣನ ಅಳು ನಿಂತು ಹೋಗುತ್ತಂತೆ. ನೋಡಿ ಎಂಥ ಅದ್ಭುತವಾದ ವಿಚಾರ. ಲಕ್ಷ್ಮಣ ಸ್ವಯಂ ಶೇಷಾವತಾರ. ಆ ಶೇಷಾವತಾರ ಭಗವಂತನನ್ನು ಬಿಟ್ಟು ಒಂದು ಕ್ಷಣವೂ ಇಲ್ಲದೆ ಇದ್ದ ಕ್ಷೀರಸಾಗರದಲ್ಲಿ ಶೇಷನ ಮೇಲೆ ಮಲಗೋದು, ಅವನೇ ಹಾಸಿಗೆ ಮಾಡ್ಕೊಂಡು ಮಲ್ಕೊಳ್ತಾನೆ ಭಗವಂತ ಶ್ರೀಮನ್ನಾರಾಯಣ. ಅವನನ್ನು ರಾಮನಿಂದ ದೂರ ಮಲಗಿಸಿಬಿಟ್ರು ಅಂತ ಅಳ್ತಾನಂತೆ. ನೋಡಿ, ನಮ್ಮಲ್ಲಿ ಒಂದು ಈ ತಮಿಳಿನಲ್ಲಿ ಒಂದು ಲಾಲಿ ಹಾಡು ಬರುತ್ತೆ ಈ ರಾಮಾನುಜಾಚಾರ್ಯರ ಬಗ್ಗೆ. ಲಾಲಿ ರಾಮಾನುಜಾಯತಿ ರಾಜ ಲಾಲಿ ಲಾಲಿ ಭಾಷ್ಯಕಾರ ಮನ್ನಾಥ ಲಾಲಿ ಲಾಲಿ. ಅವನು ರಾಮಾನುಜರು ಬಂದು ಶೇಷಾವತಾರ, ಲಕ್ಷ್ಮಣನ ಅವತಾರ ಅಂತ ಹೇಳಿ ಪುರಾಣಗಳಲ್ಲಿ ಹೇಳಿದೆ. ಅವ್ರು ಹೇಗಂತೆ ಅಂದರೆ, ಕೃತಯುಗತ್ತಿಲ್ಲ ಶೇಷಾವತಾರದಲೇ ಪೃಥಿವಿಯೆல்லாம் ತಮ್ಮ ಶಿರಸಿಲೇ ವೈತು ಅತಿಶಯ ಶ್ರೀ ಲಕ್ಷ್ಮೀಪತಿಗೆ ಹರ್ಷದಲೇ ಶಯನಮಾயிருಂದಾರ್ ಶೇಷಾವತಾರ ಲಾಲಿ. ಕೃತಯುಗದಲ್ಲಿ ಶೇಷಾವತಾರದಲ್ಲಿ ಭಗವಂತನ ಜೊತೆಯಲ್ಲಿಯೇ ಇದ್ದರು ಅಂತ ಹೇಳಿ. ಆಮೇಲೆ ತ್ರೇತಾಯುಗತ್ತೆಲ್ಲ ರಘುವಂಶದಲ್ಲೇ ಸೌಮಿತ್ರಿಕಿ ಪುತ್ರರಾಯಿಂದು ದುರುಳ ಇಂದ್ರಾಜಿತುವ ಶಿರವ ಕತ್ತುರಯಿತ್ತು ರಘುಪತಿಗೆ ತಂಬಿಯಾಯ್ ವಳಂಗಿನಾರಪ್ಪೋ ಲಾಲಿ. ತ್ರೇತಾಯುಗದಲ್ಲಿ ರಾಮನ ತಮ್ಮನಾಗಿ ಲಕ್ಷ್ಮಣನಾಗಿ ಇಂದ್ರಜಿತುವಿನ ಶಿರಸ್ಸನ್ನು ಕತ್ತರಿಸಿದಂತಹವನಾಗಿ ಬೆಳೆದರು ಅಂತ ಹೇಳಿ. ಆಮೇಲೆ ಇನ್ನು ದ್ವಾಪರ ಯುಗದಲ್ಲಿ ಬಲರಾಮನಾಗಿ ಬರ್ತಾನೆ ಇದೇ ಲಕ್ಷ್ಮಣ ಅವತಾರ. ದ್ವಾಪರ ಯುಗತ್ತೆಲ್ಲ ರೋಹಿಣಿಯ ಗರ್ಭತಿಲೇ ಜನಿಸಿ ರೇವತಿ ದೇವಿ ಕಿರಮಣ ತಾನಾಯಿ ದುರುಳದೇನುಕಾ ಪ್ರಳಂಭಾಸುರರ ಸಂಹರಗಿತ್ತೆ ಸಂಕರ್ಷಿಣ ರೂಪುಲೆ ಒಳಂಗಿನಾರಪ್ಪೋ. ದ್ವಾಪರ ಯುಗದಲ್ಲಿ ಕೃಷ್ಣನಿಗೆ ಅಣ್ಣನಾಗಿ ಬಲರಾಮನಾಗಿ ಧೇನುಕಾ ಪ್ರಳಂಭಾಸುರರನ್ನು ಸಂಹಾರ ಮಾಡಿದಂತಹ ಆ ಭಗವಂತ ಲಕ್ಷ್ಮಣ, ಲಕ್ಷ್ಮೀ ಸಂಪನ್ನ ಲಕ್ಷ್ಮಣ ತಾನು ಭಗವಂತನನ್ನು ಬಿಟ್ಟು ಇರಲಾರದೆ ಅಳ್ತಾ ಇದ್ದ ಅಂತ ಹೇಳಿ. ಇದೇ ವಿಚಾರ ಇದೇ ವಿಚಾರವಾಗಿ ನಮ್ಮ ರಾಮಚರಿತ ಮಾನಸದಲ್ಲಿ ಬಾರಹಿಸೆ ನಿಜ ಹಿತ ಪತಿ ಜಾನಿ ಲಕ್ಷ್ಮಣ ರಾಮ ಚರಣ ಹಿತ ಮಾನಿ. ಲಕ್ಷ್ಮಣನಿಗೆ ತಾನು ರಾಮನನ್ನು ಬಿಟ್ಟು ರಾಮನನ್ನು ಇದ್ರ ಜೊತೆಯಲ್ಲಿದ್ದರೆ ಮಾತ್ರ ಹಿತ ಅಂತ ಅನ್ಕೋತಾನಂತೆ. ಅಂಥದ್ರಲ್ಲಿ ಒಂದು ಕವಿ ಕೂಡ ಒಂದು ವರ್ಣನೆಯನ್ನು ಮಾಡ್ತಾರೆ. ರಾಮ ಇವರು ರಾಮ ಅಳ್ತಾ ಲಕ್ಷ್ಮಣ ಅಳ್ತಾ ಇದ್ದಾಗ ಯಾವ ರೀತಿ ಅಳ್ತಾ ಇದ್ದ ಅಂತ. ಪಾಲನೆ ಮೇ ಲಖನ್ವೆ ರಾಮಜಿ ಲೇಟಾಯೇ ಗಯೆ. ಪಲ್ಲಕ್ಕಿಯಲ್ಲಿ ಅದರಲ್ಲಿ ತೊಟ್ಲಲ್ಲಿ ರಾಮ ಲಕ್ಷ್ಮಣರನ್ನು ಮಲಗಿಸಿದ್ರಂತೆ. ಪಾಲನೆ ಮೇ ಲಖನ್ವೆ ರಾಮಜಿ ಲೇಟಾಯೇ ಗಯೆ ಲೇಟ್ತೆ ಹಿ ಕರುಣಾ ಸದನ್ ಚುಪ್ ಹೋಗಯೇ. ಮಲ್ಕೊಂಡ ತಕ್ಷಣ ರಾಮ ನಿದ್ರೆ ಮಾಡಿಬಿಟ್ನಂತೆ. ಲೇಟ್ತೆ ಹಿ ಕರುಣಾ ಸದನ್ ಚುಪ್ ಹೋಗಯೇ ಕಿಂತು ಲಕ್ಷ್ಮಣ ಕುಚ್ ಐಸಾ ತೇಜ್ ರೋಯಾ ಉನೆ. ಆದರೆ ಲಕ್ಷ್ಮಣ ಎಷ್ಟು ಜೋರಾಗಿ ಅತ್ತ ಅಂತಂದರೆ ರೋತದುಕ್ ಉನೆ ಧರತಿ ಗಗನ್ ಚುಪ್ ಹೋಗಯೇ. ಅವನು ಅಳ್ತಾ ಇದ್ದಾಗ ಭೂಮಿ ಮತ್ತು ಆಕಾಶ ಎರಡೂ ಗಪ್ ಚಿಪ್ಪಾಗಿ ಹೋದ್ವಂತೆ. ಆಮೇಲೆ ರಾಜವೈದ್ಯ ಆಯಾ ಕುಚ್ ರೋಗನ ಪತಾ ಸಕಾತೋ. ರಾಜವೈದ್ಯ ಬರ್ತಾನೆ, ಅವನು ಏನು ಕಾಯಿಲೆ ಇಲ್ವಲ್ಲ ಅಂತ ಹೇಳ್ತಾನಂತೆ. ಜ್ಯೋತಿಷಿ ಬಿ ಕರ್ತೆಯೇ ಚುಪ್ ಹೋಗಯೇ ತೋ. ಜ್ಯೋತಿಷ್ಯ ಬಂದು ಇದರಲ್ಲಿ ಈ ನಕ್ ಈ ಜಾತಕದಲ್ಲಿ ಏನು ದೋಷ ಇಲ್ಲ ಅಂತಲೇ ಹೇಳ್ತಾನಂತೆ. ಆಗ ಗುರು ಯಾರು? ವಸಿಷ್ಠರು ಬಂದು ಗುರುನೇ ಊಟಾಯ ಅವರು ಲಖನ್ ಕೋ, ಅವನ ಮಗುನ ಎತ್ಕೊಂಡ್ರು. ಲಖನ್ ಕೋ ರಾಮಕ್ಕೆ ಚರಣ ಮೇ ಲೇಟಾಯೇ ತೋ, ಅವರು ರಾಮನ ಚರಣದಲ್ಲಿ ಮಲಗಿಸಿದರೆ ಲಖನ್ ಚುಪ್ ಹೋಗಯೇ, ಆವಾಗ ಲಕ್ಷ್ಮಣ ಶಬ್ದವಿಲ್ಲದಂಗೆ ಮಲಕ್ಕೊಂಡ ಅಂತ ಹೇಳಿ. ಹೀಗೆ ಅವರಿಬ್ಬರ ಲೀಲೆ ಯಾವ ರೀತಿ ಇತ್ತು, ರಾಮ ಲಕ್ಷ್ಮಣನನ್ನು ಬಿಟ್ಟಿರ್ಲಿಕ್ಕಿಲ್ಲ, ಆ ಥರ ಇದ್ದರು. ಮುಂದೆ ಅವರ ಬಾಲ್ಯ, ರಾಮನನ್ನು ಇನ್ನೊಂದು ನಮ್ಮ ತುಳಸಿದಾಸರು ಕೂಡ ವರ್ಣನೆ ಮಾಡ್ತಾರೆ, ಯಾವ ರೀತಿಯಲ್ಲಿ ಅವನು ನಡೀತಾ ಇದ್ದ, ರಾಮನಿಗೆ ಯಾರು ಸಮ ಅಂತ ಹೇಳಿ. ಅದನ್ನು ಈಗ ನೋಡೋಣ. ತುಳಸಿದಾಸರು ರಾಮಚಂದ್ರ ಬಾಲ್ಯದಲ್ಲಿ ನಡೆದರೆ ಯಾವ ರೀತಿ ಕಾಣ್ತಾ ಇತ್ತು ಅಂತ ವರ್ಣನೆ ಮಾಡ್ತಾರೆ. ನೀವು ಕೇಳಿರಬಹುದು, ಲತಾ ಮಂಗೇಶ್ಕರ್ ಕೂಡ ಅದ್ಭುತವಾಗಿ ಹಾಡು ಹೇಳ್ತಾರೆ. ಟುಮಕ್ ಚಲತ್ ರಾಮಚಂದ್ರ ಬಾಜತ್ ಪೆಹಜನಿಯಾ, ಟುಮಕ್ ಚಲತ್ ರಾಮಚಂದ್ರ. ಆ ರಾಮಚಂದ್ರ ಮೆತ್ತ ಮೆತ್ತಿಗೆ ಹೆಜ್ಜೆ, ಪುಟ್ಟ ಪುಟ್ಟ ಹೆಜ್ಜೆಯನ್ನು ಇಡ್ತಾನಂತೆ. ಅವನ ಗೆಜ್ಜೆಯ ಶಬ್ದ ಕೂಡ ಕೇಳಿಸ್ತಾ ಇದೆ. ಆ ರಾಮಚಂದ್ರ ಹೇಗೆ ಕಿಲ ಕಿಲಾತ್ ಕಿಲ ಕಿಲಾತ್ ಉಟತ್ ಧಾಯ ಗಿರತ ಭೂಮಿ ಲಟ್ ಪಟಾಯ, ಕಿಲ ಕಿಲಾತ್ ಉಟತ್ ಧಾಯ, ಕಿಲ ಕಿಲ ಅಂತ ನಕ್ಕೊಂಡು ಮತ್ತೆ ಒಂದೆರಡು ಹೆಜ್ಜೆ ಇಡ್ತಾನಂತೆ. ಗಿರತ ಭೂಮಿ ಲಟ್ ಪಟಾಯ, ಬೀಳ್ತಾನೆ ಹೇಳ್ತಾನೆ ಬೀಳ್ತಾನೆ ಹೇಳ್ತಾನೆ. ಬಹಳ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ದಾಯ ಮಾತ ಗೋದಲೇಟ್, ಬಿದ್ದಾಗ ಗಾಯವಾದಾಗ ತಾಯಿ ಹತ್ರ ಹೋಗಿ ಅವರ ಮಡಿಲಲ್ಲಿ ಮಲ್ಕೊಳ್ತಾನಂತೆ. ದಶರಥ ಕೀರನಿಯಾ ಟುಮಕ್ ಚಲತ್ ರಾಮಚಂದ್ರ. ಆ ರಾಮಚಂದ್ರ ನಡೆಯೋದು ನೋಡೋದೇ ಒಂದು ಅದ್ಭುತವಾದ ಆನಂದ ಅಂತ ಹೇಳಿ ಹೇಳ್ತಾನೆ. ಮುಂದೆ ವಿದ್ರುಮಸೇ ಅರುಣಾಭರ್ ಬೋಲತ ಮುಖ ಮಧುರ ಮಧುರ, ವಿದ್ರುಮಸೇ ಅರುಣಾಭರ್, ಅರುಣ ಕಾಲದ ಇರತಕ್ಕಂಥ ತೇಜಸ್ಸು ಇರತಕ್ಕಂಥ ಮಧುರವಾದ ಮುಖದಲ್ಲಿ ಅವನ ಬಾಯಿನಲ್ಲಿ ಮಧುರವಾಗಿ ಅಮ್ಮ ಅಪ್ಪ ಅಂತ ಹೇಳಿ ಮಾತಾಡ್ತಾನಲ್ಲ, ಅದು ಕೂಡ ನೋಡೋದಕ್ಕೆ ಎಷ್ಟು ಚಂದ. ಸುಭಗನಾಸಿಕಾಮೆ ಸಾರ್, ಆ ಸುಂದರವಾದ ಬಾಯಿನಿಂದ ಈ ಪ್ರಪಂಚದ ಅವನು ಮಾತಾಡಿದರೆ ಈ ವೇದಸ ಸಾರವನ್ನೇ ಹೇಳಿದಾನೆ ಅನ್ನೋ ರೀತಿಯಲ್ಲಿ ಅವನು ಮಾತಾಡ್ತಾನಂತೆ ಭಗವಂತ, ಅಷ್ಟು ಸುಂದರವಾಗಿದೆ. ಲಟ್ ಕಟ್ ಲಟ್ ಸೈಯಾ ಟುಮಕ್ ಚಲತ್ ರಾಮಚಂದ್ರ.
ಮುಂದಕ್ಕೆ ಅದ್ಭುತವಾದಂತಹ ಒಂದು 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 ಪದ್ಯವನ್ನು, ಒಂದು ಪ್ಯಾರ ಹೇಳ್ತಾರೆ. ತುಳಸಿದಾಸ, ತುಳಸಿದಾಸರಿಗೆ ರಾಮನ ಆನಂದ ನೋಡಿ ಆನಂದ ಬಾಷ್ಪ ಬರ್ತದಂತೆ. ಅವನ ಸುಂದರ ಅವನ ಸೌಂದರ್ಯ ಯಾವ ರೀತಿ ಇತ್ತಪ್ಪ ಅಂತಂದರೆ, ತುಳಸಿದಾಸ ಅತಿ ಆನಂದ, ತುಳಸಿದಾಸ ಅತಿ ಆನಂದ ದೇಖ ಕೆ ಮುಖಾರವಿಂದ, ತುಳಸಿದಾಸ ಅತಿ ಆನಂದ ದೇಖ ಕೆ ಮುಖಾರವಿಂದ, ರಘುವರ ಛವಿ ಕೆ ಸಮಾನ, ರಘುವರ ಛವಿ ಕೆ ಸಮಾನ, ರಘುವರ ಛವಿ ಬನಿಯಾ ಟುಮಕ್ ಚಲತ್ ರಾಮಚಂದ್ರ. ತುಳಸಿದಾಸ ಅತಿ ಆನಂದವಾಗಿ ಆ ಪರಮಾತ್ಮನ ಮುಖಾರವಿಂದವನ್ನು ನೋಡ್ತಾನಂತೆ, ಅನುಭವಿಸ್ತಾ ಇದ್ದಾನೆ, ಅವನ ಸುಂದ ಸೌಂದರ್ಯವನ್ನು ಅನುಭವಿಸ್ತಾ ಇದ್ದಾನೆ. ಸುಶೀಲೋ ಸುಲಲಾಟಃ, ಅವನ ಮಖ ಮತ್ತೆ ಆ ವಿಶಾಲವಾದ ಮಖಸ್ಸು ಮಖ, ಆಜಾನುಬಾಹು ಶರೀರ, ಇವನನ್ನು ನೋಡ್ತಾ ನೋಡ್ತಾ ಅವನ ಮುಖಾರವಿಂದವನ್ನು ನೋಡಿ ಅವನಿಗೆ ಕಣ್ಣಿನಲ್ಲಿ ನೀರು ಬರುತ್ತೆ. ಆವಾಗ ಒಂದೇ ಒಂದು ಮಾತು ಹೇಳ್ತಾನೆ, ರಘುವರ ಛಬಿಕೆ ಸಮಾನ. ಅವರು ಹೊಂದ ಹೊಂದಿಸಿ ಈ ಪರಮಾತ್ಮ ಯಾರಿಗೆ ಸಮ ಅಂತ ಯೋಚನೆ ಮಾಡ್ತಾರಂತೆ. ಯಾರು ಯಾರಿಗಾದ್ರೂ ಒಂದು ಒಂದು ಕಂಪ್ಯಾರಿಸನ್ ಮಾಡ್ತೀವಲ್ಲ ನಾವು, ಆ ರೀತಿಲಿ ಚಂದ್ರನಂಗಿದ್ದ ಸೂರ್ಯನಂಗಿದ್ದ ಅಂತೆಲ್ಲ ಹೇಳೋ ಪ್ರಯತ್ನ ಮಾಡ್ತೀವಲ್ಲ, ಅದು ಯಾವುದೂ ಸರಿಯಾಗ್ಲಿಲ್ವಂತೆ ಅವರಿಗೆ. ಕಡೆಗೆ ಹೇಳ್ತಾನಂತೆ, ರಘುವರ ಛಬಿ ಬನಿಯಾ, ಅವನಿಗೆ ಅವನೇ ಸಮ, ರಾಮನಿಗೆ ಮತ್ತಾರು ಸಮ ಇಲ್ಲ, ರಾಮನಿಗೆ ರಾಮನೇ ಸಮ ಅಂತ ಹೇಳಿ ತುಳಸಿದಾಸರು ಕೂಡ ಕೊಂಡಾಡ್ತಾರೆ. ಆ ರೀತಿ ಅವರ ಬಾಲ್ಯ ನಡೆಯುತ್ತೆ. ಮುಂದೆ ಅವರು ಅಶ್ವವಿದ್ಯೆ ಎಲ್ಲ ವಿದ್ಯೆಗಳಲ್ಲಿಯೂ ಪಾರಂಗತರಾಗ್ತಾರೆ. ಮತ್ತು ಗುರು ಗುರುಗಳಿಗೆ ಮರ್ಯಾದೆಯನ್ನು ಕೊಡೋದು, ಪಿತೃವಾಕ್ಯ ಪರಿಪಾಲನೆಯ ವಿಚಾರ, ಮತ್ತು ಎಷ್ಟು ಚೆನ್ನಾಗಿ ಅವರು ದಶ ದಶರಥನ ರಾಜ್ಯದಲ್ಲಿ ಹೊಂದ್ಕೊಂಡ್ಬಿಟ್ಟಿರ್ತಾರೆ ಅಂತಂದರೆ, ಈಗ ಯಾರ್ದಾದ್ರೂ ಮನೆಯಲ್ಲಿ ಒಂದು ಸಾವಾದರೆ ಅವರ ಪುತ್ರನೋ ಅನ್ನುವ ರೀತಿಯಲ್ಲಿ ಶೋಕವನ್ನು ಆಚರಿಸ್ತಾನೆ. ಇನ್ನೊಂದು ಕಡೆ ಸಂಭ್ರಮವಾದರೆ ತಾನು ಅವರ ಜೊತೆಯಲ್ಲಿ ಸಂಭ್ರಮದಲ್ಲಿ ಭಾಗಿಯಾಗಿ ಸಂಭ್ರಮವನ್ನು ಆಚರಿಸ್ತಾನೆ. ದಶರಥನ ಪುತ್ರ ಅಯೋಧ್ಯೆಯ ಪುತ್ರನಾಗಿ, ಅಂದರೆ ಪ್ರತಿಯೊಬ್ಬರೂ ನಮ್ಮ ಮನೆಯವನು ಅಂತ ಹೇಳೋ ರೀತಿಯಲ್ಲಿ ಅವರು ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಬೆಳೀತಾರೆ. ಮುಂದೆ ಭರತನ ವಿಚಾರವಾಗಿ ನಾವು ಮಾತಾಡೋಣ. ಮುನ್ ಮುಂದಿನ ಭಾಗದಲ್ಲಿ ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಚರಿತ್ರೆಯನ್ನು, ರಾಮಾವತಾರದ ಚರಿತ್ರೆಯನ್ನು ಮುಂದಿನ ಭಾಗದಲ್ಲಿ ಮುಂದುವರಿಸೋಣ.